ಅಭಿವೃದ್ಧಿ ಮಾಡಿಲ್ಲ, ಪ್ರತ್ಯೇಕ ರಾಜ್ಯ ಮಾಡಿ ಅನ್ನೋದು ಹೋರಾಟ ಒಂದು ದಶಕದಿಂದ ಮಾಡತ್ತಾರೆ. ಯಾವ ಹೋರಾಟಕ್ಕೂ ಯಾವ ಸರ್ಕಾರ ಕಿವಿ ಕೊಡ್ತಾ ಇಲ್ಲ. ಈಗ ಮತ್ತೆ ಅಧಿವೇಶನ ಬರ್ತಾ ಇದೆ, ಮತ್ತೆ ಸಾಂಕೇತಿಕ ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ. ಏನು ಹೇಳ್ತೀವಿ, ಏನು ನಿರ್ಧಾರ ಆಗೋದು?
ಈಗ ನೋಡಿ, ಸಹಜವಾಗಿ ನ್ಯಾಯಯುತವಾದ ಬೇಡಿಕೆಗಳಿಗೆ ಹೋರಾಟಗಳನ್ನು ಮಾಡೋದು ಹೋರಾಟಗಾರರ ಕರ್ತವ್ಯ. ಆ ಕರ್ತವ್ಯವನ್ನು ನಿಭಾಯಿಸಿದಾಗೂ ಸಹ, ಶಾಂತಿಯುತವಾಗಿ ಹೋರಾಟಗಳನ್ನು ಮಾಡಿದಾಗೂ ಸಹ ಸರ್ಕಾರಗಳು ಎಚ್ಚೆತ್ತುಕೊಳ್ಳದೆ ಇದ್ದಾಗ ಅನಿವಾರ್ಯವಾಗಿ ಉಗ್ರ ಸ್ವರೂಪದ ಹೋರಾಟಗಳು ಪ್ರಾರಂಭ ಆಗ್ತವೆ. ಉಗ್ರ ಸ್ವರೂಪದ ಹೋರಾಟಗಳು ಅಂದ್ರೆ ತಮಗೆಲ್ಲ ಗೊತ್ತಿದೆ, ತಮ್ಮ ಸಹಕಾರದೊಂದಿಗೆ ಉತ್ತರ ಕರ್ನಾಟಕದಲ್ಲಿ ಎರಡು ಹೈಕೋರ್ಟಿನ ಬೆಂಚ್ಗಳ ಸ್ಥಾಪನೆ ಆಯಿತು. ಯಾವ ರೀತಿ ಹೋರಾಟಗಳು ಪ್ರಾರಂಭ ಆದವು, ಆ ಸಂದರ್ಭದಲ್ಲಿಯೂ ಸಹ ನಮ್ಮ ಹೋರಾಟ ಉಗ್ರವಾದ ಸಂದರ್ಭದಲ್ಲಿ ಅಮರಣ ಉಪವಾಸವನ್ನು ಸಹ ಮಾಡಿದ್ವಿ. ಹತ್ತೊಂಬತ್ತು ದಿನ ಅಮರಣ ಉಪವಾಸ, ಸುಮಾರು ಇಪ್ಪತ್ತೆಂಟು ಸಾರಿ ಬೆಂಗಳೂರಿನಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಇಪ್ಪತ್ತೆಂಟು ಸಾರಿ ಹೈಕೋರ್ಟಿನ ಮುಂದೆ ಸಹ ಸ್ಟ್ರೈಕ್ ಮಾಡಿದ್ವಿ. ಅಂದ್ರೆ ಒಂದು ಮಡಗಟ್ಟಿ ನಾವು ಸಹ ಯಾತನೆಯನ್ನು ಅನುಭವಿಸಿ ಅನುಭವಿಸಿ ಒಂದು ಮಟ್ಟಕ್ಕೆ ಬಂದಾಗ ಯಾರನ್ನು ಕೇಳೋದಿಲ್ಲ, ಕ್ರಾಂತಿಗಳಾಗ್ತವೆ. ಆ ರೀತಿ ಹೈಕೋರ್ಟಿನ ಹೋರಾಟ ಕ್ರಾಂತಿ ರೂಪವನ್ನು ಪಡೆಯಿತು. ಅದಕ್ಕೆ ಆ ಸಂದರ್ಭದಲ್ಲಿ ಎಲ್ಲ ರಾಜಕಾರಣಿಗಳು ಯಾವಾಗ ಉಗ್ರವಾಗಿ ಹೋರಾಟ ಪ್ರಾರಂಭ ಆಯಿತು, ಆ ಸಂದರ್ಭದಲ್ಲಿ ಪತ್ರವನ್ನು ಕೊಟ್ಟರು, ನಮ್ಮ ಸಹಕಾರ ಇದೆ, ಇದು ನ್ಯಾಯಯುತವಾದ ಬೇಡಿಕೆ ಇದೆ, ನಾವು ಸಹ ನಿಮ್ಮೊಂದಿಗೆ ಇರ್ತೇವೆ. ನಮ್ಮ ಮಕ್ಕಳಾಗ ಬಂದು ಉಪವಾಸ ಕುಂತಾಗ ಅವರು ಸಹ ಕುಂತಿದ್ರು, ಲೆಟರ್ಗಳನ್ನು ಕೊಟ್ಟರು. ಅವನ್ನೆಲ್ಲ ಕ್ರೋಢೀಕರಿಸಿ ನಾವು ಸರ್ಕಾರಕ್ಕೆ ಕೊಟ್ವಿ. ಮತ್ತೆ ಇಷ್ಟೆಲ್ಲ ಎಂ ಎಲ್ ಎದವರು ಕೊಟ್ಟಿದ್ದಾರೆ. ಜನಪ್ರತಿನಿಧಿಗಳು ಗ್ರಾಮ ಮಟ್ಟದಿಂದ, ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ಇರ್ಬೋದು, ತಾಲೂಕು ಪಂಚಾಯಿತಿ ಇರ್ಬೋದು, ಎಲ್ಲರೂ ಸಹ M L A, M L C, ex minister, central ministers ಸುಮಾರು ಒಂದು ನೂರ ಇಪ್ಪತ್ತು ಎಂ ಪಿಗಳನ್ನ ದೆಹಲಿಯಲ್ಲಿ ಕೂಡಿಸಿ ಚರ್ಚೆಯನ್ನು ಮಾಡಿದ್ವಿ, ವಕೀಲರೆಲ್ಲರೂ ಕೂಡಿ. ಸೊ ಹೀಗೆ ಮಾಡಿದಾಗೂ ಸಹ ಅದಕ್ಕೆ ಪೂರಕವಾಗಿ ಪ್ರತಿಕ್ರಿಯೆ ನೋಡಿದಾಗ ಇದು ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾ ತಮಗೆಲ್ಲ ಗೊತ್ತಿದೆ. ನಾವು ಧಾರವಾಡದಲ್ಲಿ ಎಲ್ಲರೂ ಸೇರಿ, ಯುವಕರು ಸೇರಿ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಂಡ್ವಿ. ಇದು ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟವನ್ನು ಮಾಡದೆ ಇವರು ಒಪ್ಪೋದಿಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಧಾರವಾಡದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ನಾವು ಪ್ರತ್ಯೇಕ ಧ್ವಜವನ್ನು ಹಾರಿಸಿದ್ವಿ. ಆ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಯುವಕರು ಕೂಡಿದ್ರು. ತಮಗೂ ಸಹ ಗೊತ್ತಿದೆ, ಮೊನ್ನೆ ಯುವಕರ ಉದ್ಯೋಗ ಸೃಷ್ಟಿಯ ಬಗ್ಗೆ ಹೋರಾಟವನ್ನು ಪ್ರಾರಂಭ ಮಾಡಿ ಯಾರಿಗೂ ಗೊತ್ತಿರಲಿಲ್ಲ, ಒಮ್ಮೆ ಲಕ್ಷಾನು ಲಕ್ಷ ಧಾರವಾಡದಲ್ಲಿ ಕೂಡಿದ್ರು. ಇದು ಉತ್ತರ ಕರ್ನಾಟಕದ ಕೆಚ್ಚೆದೆಯ ಜೀವಗಳು ಇವೆಲ್ಲ. ಒಮ್ಮೆ ಎದ್ದ ಮೇಲೆ ಕೂಡುವ ಪ್ರಶ್ನೆ ಇಲ್ಲ. ಹೆಜ್ಜೇನಿಗೆ ಇವರು ಕಲ್ಲು ಒಗಿತಾ ಇದ್ದಾರೆ ಸರ್ಕಾರ. ಆಕಸ್ಮಿಕವಾಗಿ ಇವರು ಈ ತೀರ್ಮಾನಗಳನ್ನ ತೆಗೆದುಕೊಳ್ಳದೆ ಇದ್ರೆ ಏನು, ಸುವರ್ಣಸೌಧದಲ್ಲಿ ಸೆಕ್ರೆಟರಿಯೇಟ್ ಲೆವೆಲ್ನ ಅಧಿಕಾರಿಗಳು ಬಂದು ತೀರ್ಮಾನವನ್ನು ತೆಗೆದುಕೊಳ್ಳುವ ಅಧಿಕಾರ ಹೊಂದಿದಂತವರು ಬರಬೇಕು. ಬೆಳಗಾವನ್ನ ಎರಡನೇ ರಾಜಧಾನಿಯಾಗಿ ಮಾಡ್ಬೇಕು. ಈ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಆಗ್ಬೇಕು. ನೋಡಿ, ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿನ ಹತ್ರ ಬೇಕು. ಅಲ್ಲಿ ಅಡ್ಡಾಡಕ ಈಗ ಮೊನ್ನೆ ಹೇಳಿದ್ರು, ನಾವು ಉತ್ತರ ಭಾರತದಲ್ಲಿ ಸುಮಾರು ಇಪ್ಪತ್ತು, ಡೆಲ್ಲಿಲಿ ಇಪ್ಪತ್ತು ಕಿಲೋಮೀಟರ್ ನಾವು ಹೋಗೋದು, ಇಲ್ಲಿ ಒಂದು ಕಿಲೋಮೀಟರ್ ಹೋಗಲಾಗುದಿಲ್ಲ ಅಷ್ಟು ಸಮಯ. ಆ ಕಾರಣಕ್ಕಾಗಿ ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಡಾಕ್ಟರ್ ರಾಜೇಂದ್ರ ಇವರು ಯಾರು ಒಡೆಯರ್ ಅವರು, ಸಾರಿ ಜಯಚಾಮರಾಜೇಂದ್ರ ಒಡೆಯರ್ ಅವರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ರು, ಕಿತ್ತೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನವನ್ನ ಸ್ಥಾಪನೆ ಮಾಡಬೇಕು, ಅಲ್ಲಿ ಜಾಗ ಐತಿ ಅಂತೇಳಿ. ಉತ್ತರ ಕರ್ನಾಟಕದವರು ಒಬ್ರು ಮಾತಾಡೋದಿಲ್ಲ. ಅದಕ್ಕೆ ಎರಡನೆಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಲ್ಲಿ ಸ್ಥಾಪನೆ ಆಗ್ಬೇಕು. ನೋಡಿ, ಐದು ಲಕ್ಷ ಯುವಕರು I T B ಟಿಯಲ್ಲಿ ಈ ದೇಶದಲ್ಲಿ ಕೆಲಸ ಮಾಡ್ತಾರೆ. ಬೆಂಗಳೂರಿನಲ್ಲಿ ಒನ್ ಪಾಯಿಂಟ್ ಫೈವ್ ದಶಲಕ್ಷ ಯುವಕರು ಕೆಲಸ ಮಾಡ್ತಾರೆ, I T B T ಅದಾವು. ಉತ್ತರ ಕರ್ನಾಟಕದಲ್ಲಿ I T B ಟಿಗಳಾಗಬೇಕು. ಇಲ್ಲಿ ಜನರಿಗೆ ಉದ್ಯೋಗ ಎಷ್ಟು ಜನ? ಸುಮಾರು ಐವತ್ತು ಪರ್ಸೆಂಟ್ ಜನ ಉತ್ತರ ಕರ್ನಾಟಕದವರು I T B ಟಿಯಲ್ಲಿ one point five ದಶಲಕ್ಷದಲ್ಲಿ ಅರ್ಧ ಜನ ಅದಾರೆ. ಇಲ್ಲಿ ಜನ ಅಲ್ಲಿ ಹೋಗ್ತಾರೆ. ಸೊ ಆ ಕಾರಣಕ್ಕಾಗಿ ಇಂಥ ಯುವಕರು ಶಿಕ್ಷಣವನ್ನು ಹೊಂದಿದ್ದಂತ ಬುದ್ಧಿಮತ್ತವನ್ನು ಹೊಂದಿದಂತ ಇವರು, ಅದಕ್ಕೆ ಉದ್ಯೋಗ ಸೃಷ್ಟಿ ಆಗಬೇಕು, I T B ಟಿಗಳು ಸ್ಥಾಪನೆ ಆಗಬೇಕು. ಇಲ್ಲದೆ ಹೋದ್ರೆ ಒಂದು ಮಾತನ್ನ ನಾನು ಒಬ್ಬ ಹೋರಾಟಗಾರ ಒಬ್ಬ ಹೋರಾಟಗಾರ ಹಾಗೂ ನ್ಯಾಯವಾದಿಯಾಗಿ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಆಕಸ್ಮಿಕವಾಗಿ ಇಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗದೆ ಇದ್ರೆ ಇಲ್ಲಿ ಏನು ಖಾಲಿ ಇರ್ತದಲ್ಲ, ಇಲ್ಲಿ ಇಲ್ಲಿ ಕಿತ್ತೂರು ಕರ್ನಾಟಕದ ಕೆಚ್ಚೆದೆಯ ಧ್ವಜ ಇಲ್ಲಿ ಹಾರಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಬರ್ತೇನೆ. ಎಲ್ಲ ತಾಲೂಕಲ್ಲಿ ಆ ನಿರ್ಧಾರವನ್ನು ನಾವು ಮಾಡ್ತೀವಿ. ಹಾಗಾದ್ರೆ ಇವ್ರು ಮಾಡದೇ ಇದ್ರೆ ಏನ್ ಮಾಡೋದು? ಇಲ್ಲಿ ಸುವರ್ಣ ಸೌಧದ ಮೇಲೆ ಕಿತ್ತೂರು ಕರ್ನಾಟಕದ ಪ್ರತ್ಯೇಕ ರಾಜ್ಯದ ಧ್ವಜವನ್ನು ಹಾರ್ತೇವೆ, ಇವ್ರು ನಮ್ಮನ್ನು ಗುಂಡಿ ಹಾಕ್ಲಿ ಬಿಡೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬರ್ತಾರೆ. ಅದಕ್ಕೆ ಸಮಗ್ರ ಉತ್ತರ ಕರ್ನಾಟಕದ ಎಲ್ಲ ಯುವಕರು ಎಲ್ಲ ಯುವಕರು ರೈತರು, ಎಲ್ಲ ಸಂಘ ಸಂಸ್ಥೆಗಳು, ವಕೀಲರ ಸಂಘಗಳು ಇದಕ್ಕೆ ಪೂರಕವಾಗಿ ಪ್ರತಿಕ್ರಿಯೆಯನ್ನು ಮಾಡಿ ತಾವು ಎಲ್ಲ ಸಜ್ಜಾಗಬೇಕು, ಸಮಗ್ರ ಉತ್ತರ ಕರ್ನಾಟಕ ಒಂದಾಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ.
Okay sir.